ನಮಸ್ಕಾರ ಎಲ್ಲಾರ್ಗು. ರಾಜ್ಯ ಸರ್ಕಾರ ಏನೋ ನಮ್ಗೆ 200 Unit ಫ್ರೀ ಆಗಿ ಕರೆಂಟ್ನ ಕೊಡ್ತಾ ಇದ್ದಾರೆ. ಈಗ ಕೇಂದ್ರ ಸರ್ಕಾರದಿಂದ ನಮ್ಮೆಲ್ಲರಿಗೂ 300 Unit ಫ್ರೀ ಆಗಿ ಕರೆಂಟ್ ಸಿಗ್ತಾ ಇದೆ. ಏನಿದು ಹೊಸ ಸ್ಕೀಮು, ಇದ್ರ ಬಗ್ಗೆ ಪ್ರತಿಯೊಂದನ್ನು ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ swathi ಮತ್ತು my info with swathi ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಸೊ ಇನ್ನು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲನ ತೋರಿಸಿ ಅಂತ ಹೇಳ್ತಾ ಇವತ್ತಿನ ಹೊಸ ಇಂಪಾರ್ಟೆಂಟ್ ಆಗಿರುವಂತ ಒಂದು ಅಪ್ಡೇಟ್ ಬಗ್ಗೆ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಸೊ ಇನ್ನು ಮುಂದೆ ಕೇಂದ್ರ ಸರ್ಕಾರದಿಂದ 300 Unit, ರಾಜ್ಯ ಸರ್ಕಾರದಿಂದ 200 Unit, ನಿಮಗೆ ಯಾವ್ದು ಬೇಕು ಅಂತ ಹೇಳಿ ನೀವು ಸೆಲೆಕ್ಟ್ ಮಾಡಿಕೊಂಡು ಯಾವ್ದನ್ನ ನೀವು ಅಡ್ವಾಂಟೇಜ್ ಆಗಿ ತಗೋತೀರಾ ನಿಮಗೆ ಬಿಟ್ಟಿರುವಂತದ್ದು. ಇದ್ರ ಬಗ್ಗೆ ಇವತ್ತು ಮಾತಾಡೋಣ. ಮೊನ್ನೆ ಇನ್ನು ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ರು ಪ್ರಧಾನಮಂತ್ರಿ ಅವರ surya grah ಯೋಜನೆ ಅಂತ ಹೇಳಿ 1 ಕೋಟಿ ಮನೆಗಳಿಗೆ ಉಚಿತವಾಗಿ ಸೋಲಾರ್ ಪ್ಯಾನೆಲ್ಗಳನ್ನ ಅಳವಡಿಸ್ಕೊಟ್ಟು ಜೊತೆಗೆ 300 Unit ನ ಫ್ರೀ ಕೊಡ್ತೀವಿ ಅಂತ ಹೇಳಿ ಒಂದು ವಿಚಾರ ನಿಮ್ಮೆಲ್ಲರಿಗೂ ತಲುಪಿರುವಂತದ್ದು, ಗೊತ್ತಾಗಿರುವಂತದ್ದು. ಅದ್ರ ಬಗ್ಗೆ ಇನ್ನೊಂದಷ್ಟು ಸ್ಪಷ್ಟನೆಗಳನ್ನ ತಗೊಂಡು ಇವತ್ತು ನಿಮ್ಗೂ ಕೂಡ ಇದ್ರ ಬಗ್ಗೆ ಮಾಹಿತಿನ ತಿಳಿಸೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ಪ್ರಧಾನಮಂತ್ರಿ ಅವರ ಏನು surya grah ಅಂತ ಹೇಳ್ಬಿಟ್ಟು ಒಂದು ಏನು ಹೊಸ ಕಾನ್ಸೆಪ್ಟ್ ತಗೊಂಡ್ಬಂದಿದ್ರು. ಆಕ್ಚುಲಿ ಹೊಸ ಕಾನ್ಸೆಪ್ಟ್ ಅಲ್ಲ, ತುಂಬಾ ಹಳೇ ಕಾನ್ಸೆಪ್ಟ್ ಇದು. ಮೊದ್ಲಿಂದನೂ ನೀವೆಲ್ಲ ಒಂದ್ ಸ್ವಲ್ಪ ಕೇಳಿರ್ತೀರಾ, ಸೋಲಾರ್ಗಳನ್ನ ಹಾಕ್ಸಿದ್ರೆ ಸಬ್ಸಿಡಿ ಕೊಡ್ತಾರೆ ಅಂತ ಹೇಳಿ, ಕರೆಕ್ಟ್ ಅಲ್ವಾ? ಸೊ ಇದನ್ನ ತುಂಬಾ ಟೈಮ್ ಇಂದಾನೆ ಒಂದು ಗೋ ಗ್ರೀನ್ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಸೋಲಾರ್ ಪ್ಯಾನೆಲ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಹೇಳಿ ತುಂಬಾ ಅವೇರ್ನೆಸ್ ನ ಕೊಡ್ತಾ ಇದ್ರು. ಬಟ್ ಅದಕ್ಕೆ ಇನ್ನೂ ಜನ ಯಾರು ಏನು ಸಪೋರ್ಟ್ ನ ಮಾಡ್ಲಿಲ್ಲ. ಹಾಗಾಗಿ ಮತ್ತೆ ಮತ್ತೆ ಬಜೆಟ್ ಅಲ್ಲಿ ಏನ್ ಮಾಡಿದ್ರು, ಓಕೆ ಇಲ್ಲ ಈ ಸತಿನಾದ್ರೂ ಬದಲಾಗ್ತಾರೆ ಬದಲಾಗ್ತಾರೆ ಅಂತ ಹೇಳಿ ಈ ಸಲ ಬಜೆಟ್ ಆಗಿರೋದ್ರಲ್ಲೂ ಕೂಡ surya grah ಅಂದ್ರೆ ಸೋಲಾರ್ ಪ್ಲಾನೆಟ್ ಏನೋ ಸೋಲಾರ್ ಪ್ಯಾನೆಲ್ ಇನ್ಸ್ಟಾಲೇಷನ್ ಏನ್ ಮಾಡ್ತೀವಲ್ಲ ಇದ್ರ ಬಗ್ಗೆ ಮತ್ತೆ ಇನ್ನೊಂದ್ಸತಿ ಮಾತನಾಡಿ ಇವಾಗ ಅದಕ್ಕೆ ಅಂತ ಹೇಳಿ 1 ಕೋಟಿ ಮನೆಗಳಿಗೆ ಸೋಲಾರ್ ಪ್ಯಾನೆಲ್ ನ ಹಾಕ್ಬೇಕು ಅಂತ ಹೇಳಿ ಈ ವರ್ಷದ ಒಂದು ಟಾಸ್ಕ್ ನ ಇಟ್ಕೊಂಡಿದ್ದಾರೆ. ಇದರಿಂದ ಯಾರಿಗೆಲ್ಲ ಪ್ರಯೋಜನ ಇದೆ, ಸಬ್ಸಿಡಿ ಎಷ್ಟು ಕೊಡ್ತಾರೆ, ಏನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಎಲ್ಲಾನು ಹೇಳ್ತೀನಿ. ಫಸ್ಟ್ ಇದಕ್ಕೆ ಯಾವುದೇ ರೀತಿಯಾಗಿರುವಂತ ಕ್ಯಾಸ್ಟ್ಗಳು ಇಲ್ಲ, ಓಕೆನಾ? ಸೊ SC ST ಅವರು ಕೊಡ್ತಾರೆ, ಇಲ್ಲ ಜನರಲ್ ಕ್ಯಾಟಗರಿ ಅವರು ಕೊಡ್ತಾರೆ ಅಂತ ಯಾವ್ದು ರಿಸರ್ವೇಶನ್ ಅಲ್ಲಿ ಇದು ಇರೋದಿಲ್ಲ. ಸೊ ಹಾಗೇನೆ ಇದನ್ನ ಯಾರ್ಯಾರು ಹಾಕಿಸ್ಕೋಬಹುದು ಅಂತ ಹೇಳಿದ್ರೆ ಮನೆ ಉಪಯೋಗಕ್ಕೆ ಹಾಕಿಸ್ಕೋಬಹುದು, ಹಾಗೇನೆ ಕಮರ್ಷಿಯಲ್ ಯೂಸಸ್ಗಳಿಗೂ ನೀವು ಹಾಕಿಸ್ಕೋಬಹುದು. ಮನೆ ಮೇಲ್ಗಡೆ ನೀವು ಟೆರಸ್ ಮೇಲೆ ಹೋಗಿ ನಿಂತ್ಕೊಂಡು ನೋಡಿದ್ರೆ ಎಷ್ಟೊಂದ್ ಜನರ ಮನೆ ಮೇಲೆ ಸೋಲಾರ್ ಪ್ಯಾನೆಲ್ಗಳು ಇರುತ್ತೆ. ಸ್ಪೆಷಲಿ ಸಮ್ಮರ್ ಟೈಮ್ ಅಲ್ಲಿ ಇದು ಬಹಳ ಬಹಳ ಹೆಲ್ಪ್ ಆಗುವಂತದ್ದು. ಇದರಿಂದ ಎಲೆಕ್ಟ್ರಿಸಿಟಿ ಕೂಡ ಕಮ್ಮಿ ಆಗುವಂತದ್ದು. ಸೊ ಈಗ ಬಂದಿರುವಂತ ಕೇಂದ್ರ ಸರ್ಕಾರದಲ್ಲಿ ಏನೇನೆಲ್ಲ ಕೊಡ್ತಾ ಇದ್ದಾರೆ ಲಾಭಗಳು ಅಂತ ಹೇಳಿದ್ರೆ, ಈಗ ನೀವು ಇವಾಗ ಪ್ರಶ್ನೆ ಕೇಳ್ಬೋದು, ಒಂದು ನಾನು ಸೋಲಾರ್ ಪ್ಯಾನಲ್ ಹಾಕಿಸ್ತೀನಿ, ನನ್ಗೆ ಎಷ್ಟು ಸಬ್ಸಿಡಿ ಕೊಡ್ತಾರೆ ಅಂತ ಹೇಳಿ. ಸಬ್ಸಿಡಿ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೀವಿವಾಗ ಸೋಲಾರ್ ಪ್ಯಾನೆಲ್ ನ ಇನ್ಸ್ಟಾಲ್ ಮಾಡಿಸ್ಕೊಂತೀರಾ, ಓಕೆನಾ? ಇನ್ಸ್ಟಾಲೇಷನ್ ಮಾಡ್ಬೇಕು ಅಂತ ಅಂದಾಗ ಸರ್ಕಾರ ನಿಮ್ಗೆ ಫ್ರೀಯಾಗಿ ಕೊಡೋದಿಲ್ಲ ಸೋಲಾರ್ ಪ್ಯಾನೆಲ್, ನೀವು ಕಾಸು ಕೊಟ್ಟು ಹಾಕಿಸ್ಕೋಬೇಕು ಸೋಲಾರ್ನ, ಓಕೆನಾ? ಇದನ್ನ ಯಾವ ರೀತಿ ಹಾಕಿಸ್ಕೋಬೇಕು ಅಂತ ಹೇಳಿದ್ರೆ, ಕೆಳಗಡೆ ನಾನು ನಿಮ್ಗೆ ವೆಬ್ಸೈಟ್ ಲಿಂಕ್ ತೋರಿಸ್ತಾ ಇದ್ದೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಹಾಕಿರ್ತೀನಿ. ಆ ವೆಬ್ಸೈಟಿಗೆ ಹೋಗಿ ನೀವು ರಿಜಿಸ್ಟ್ರೇಷನ್ ಆಗಿ ನಿಮ್ಮ ಡೀಟೇಲ್ಸ್ ನ ಹಾಕ್ಬೇಕು. ನೀವು ಯಾವೊಂದು ಯಾವ ಊರವರು, ಯಾವ ಡಿಸ್ಟಿಕ್ಕು, ಯಾವ ರಾಜ್ಯದವರು, ಎಲ್ಲ ಪ್ರತಿಯೊಂದು ಆಪ್ಷನ್ಸ್ ಇರುತ್ತೆ ಅಲ್ಲಿ ಹಾಕಿ. ನೀವು if in case ಬೆಂಗಳೂರಲ್ಲಿದ್ರೆ ನೀವು ಬೆಸ್ಕಾಮ್ನ ಸೆಲೆಕ್ಟ್ ಮಾಡ್ತೀರಾ, ಮೈಸೂರಲ್ಲಿದ್ರೆ ಮಂಗಳೂರಲ್ಲಿದ್ರೆ ನೀವು ಮೆಸ್ಕಾಮ್ನ ಸೆಲೆಕ್ಟ್ ಮಾಡ್ತೀರಾ. ಸೊ ನಮ್ಮ ನಿಯರೆಸ್ಟ್ ಅಂದ್ರೆ ನಮ್ಗೆ ಯಾರು ಬರ್ತಾರೆ, ಕರೆಂಟ್ ಸಪ್ಲೈ ಯಾರು ಬರ್ತಾರೆ, ನಮ್ಗೆ ಬೆಸ್ಕಾಮ್ ಬರುತ್ತೆ ಬೆಂಗಳೂರಿಗೆ ಅಲ್ವಾ. ಸೊ ಬೆಸ್ಕಾಮ್ನ ಸೆಲೆಕ್ಟ್ ಮಾಡ್ಬಿಟ್ಟು ಅಪ್ಲಿಕೇಶನ್ನ ಹಾಕ್ತೀರಾ. ಹಾಕಿದ ಮೇಲೆ ಇವ್ರೇನ್ ಮಾಡ್ತಾರೆ, ನಿಮಗೆ 30 ವರ್ಕಿಂಗ್ ಡೇಸ್ ಅಲ್ಲಿ ನಿಮ್ಗೆ ಅಪ್ರೂವಲ್ನ ಕೊಡ್ತಾರೆ. ಅವರು ಫಿಸಿಕಲಿ ಬರ್ತಾರೆ, ನಿಮ್ಗೆ ಎಷ್ಟು ಸ್ಪೇಸ್ ಇದೆ ಸೋಲಾರ್ನ ಹಾಕೋದಿಕ್ಕೆ ಅಂತ ಹೇಳಿ ಸರ್ವೆನ ಮಾಡ್ತಾರೆ ಬಂದು. ಸೊ ಇವಾಗ ನೀವು ಏನಾದ್ರೂ ದೊಡ್ಡ ದೊಡ್ಡ ಫ್ಲೋರ್ ಬಿಲ್ಡಿಂಗ್ ಅಲ್ಲಿ ಇದೀರಾ ಅಂತ ಹೇಳಿದ್ರೆ, ಟೆರಸ್ ಮೇಲೆ ಹಾಕ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಕಂಪ್ಲೀಟ್ ಸೋಲಾರ್ ಹಿಡ್ಕೊಳ್ಳೋಕೆ ಮಾತ್ರ ಜಾಗ ಇರಬೇಕು, ಬೇರೆ ಎಲ್ಲ ಓಡಾಡೋದಕ್ಕೆ ಬಟ್ಟೆ ಹಾಕೊಳ್ಳೋಕೆ ಎಲ್ಲಾನು ಇರಬಾರ್ದು. ಸೊ ಅದಕ್ಕೆ ಆಗಿರುವಂತ ಮೆಜರ್ಮೆಂಟ್ಸ್ಗಳನ್ನ ತಗೊಂಡೋಗ್ತಾರೆ. ಕಮರ್ಷಿಯಲ್ ಯೂಸ್ ಆದ್ರೂ ಅಷ್ಟೇನೆ, ಎಷ್ಟು ಸ್ಪೇಸ್ ಇದೆ ಅಂತ ಹೇಳಿ ಯೂಶಲಿ ಎಲ್ಲರೂ ಹಾಕ್ಸೋದು ರೂಫ್ ಟಾಪ್ ಅಲ್ಲೇ ಹಾಕ್ಸೋದಲ್ವಾ. ಸೊ ಮೆಜರ್ಮೆಂಟ್ನೆಲ್ಲ ತಗೊಂಡು ನಿಮಗೆ ಎಕ್ಸಾಂಪಲ್ ಹೇಳ್ತಾ ಇರೋದು, ಬೆಸ್ಕಾಮ್ ಅವರು ನಿಮ್ಗೆ ಅಪ್ರೂವಲ್ ಕೊಟ್ರು ಅಂತ ಹೇಳಿದ್ರೆ ಆಮೇಲೆ ನೀವು ಅವರಿಗೆ ಬ್ಲ್ಯಾಂಕ್ ಚೆಕ್ನ ಮತ್ತೆ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ನ ಕೊಡ್ಬೇಕಾಗತ್ತೆ. ಕೊಟ್ಟು ಆಥರೈಸ್ಡ್ ಸರ್ಕಾರ ಯಾರಿಗೆ ಟೈ ಅಪ್ ಆಗಿರುತ್ತೆ ಆ ಬ್ರ್ಯಾಂಡ್, ಇವಾಗ ಟಾಟಾ ಸೋಲಾರ್ ಪವರು ಇಲ್ಲ ಅಂತ ಹೇಳಿದ್ರೆ ಲೋಕಲ್ ಯಾವ್ದಾದ್ರು ಸೋಲಾರ್ಗಳಿದ್ರೆ ಅವ್ರ ಜೊತೆ ಟೈ ಅಪ್ ಆಗಿರುತ್ತೆ ಸರ್ಕಾರ, ಆ ವೆಂಡರ್ನ ನಮ್ಮ ಮನೆಗೆ ಕಳಿಸ್ಬಿಟ್ಟು ಮೇಲ್ಗಡೆ ಸೋಲಾರ್ನ ಫಿಟ್ ಮಾಡಿ ಕೊಡ್ತಾರೆ. ಓಕೆನಾ? ಸೊ ಇವಾಗ 1 ಕಿಲೋ ವ್ಯಾಟ್ ಸೋಲಾರ್ ಇದಾಕಿಸ್ತೀನಿ ಅಂತ ಹೇಳಿದ್ರೆ ನೀವು 1.5 ಲಕ್ಷ ಆಗುತ್ತೆ. 2 ಹಾಕಿಸ್ತೀನಿ ಅಂತ ಹೇಳಿದ್ರೆ ನಿಮಗೆ ಅದ್ರ ತಕ್ಕನಂಗೆ ಪ್ರೈಸ್ ಹೋಗುತ್ತೆ. ಓಕೆನಾ? ಸೊ 1 ಲಕ್ಷ 1.5 ಲಕ್ಷ ನೀವು ಇನ್ವೆಸ್ಟ್ ಮಾಡಿದ್ರಿ ಅಂತ ಇಟ್ಕೊಳ್ಳೋಣ. ಇವಾಗ ಇಲ್ಲಿ ಸರ್ಕಾರ ಏನ್ ಮಾಡ್ತು, ನಾನು ಹೇಳಿದೆ 300 ಯೂನಿಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಬಟ್ ಇಲ್ಲಿ ಟ್ವಿಸ್ಟ್ ಏನು ಅಂತ ಹೇಳಿದ್ರೆ, ನೀವು 1 ಕಿಲೋ ವ್ಯಾಟ್ ಏನಾದ್ರೂ ಹಾಕ್ಸಿದ್ರೆ ಸೋಲಾರ್ನ ನಿಮ್ಗೆ 100 ಯೂನಿಟ್ ಮಾತ್ರ ಫ್ರೀ ಕೊಡ್ತಾರೆ. 2 ಕಿಲೋ ವ್ಯಾಟ್ ಹಾಕಿದ್ರೆ 200 ಯೂನಿಟ್ ಫ್ರೀ, 3 ಹಾಕಿದ್ರೆ 300 ಕಿಲೋ ವ್ಯಾಟ್ ಫ್ರೀ. ಈ ತರ ನೀವು ಎಷ್ಟು ಹಾಕಿಸ್ತೀರಾ ಅಷ್ಟಕ್ಕೆ ಮಾತ್ರ ಇದು ಫ್ರೀ ಆಗಿ ಕೊಡ್ತಾ ಇರುವಂತದ್ದು. ಜೊತೆಗೆ ಎಲ್ಲಾರ್ಗೂ ಕೊಡ್ತಾರಾ, ಕಮರ್ಷಿಯಲ್ ಯೂಸಾ ಅಥವಾ ಮನೆ ಯೂಸಿಗೆ ಮಾತ್ರನಾ ಅಂದ್ರೆ ಇದು ಬರೀ ಮನೆ ಯೂಸ್ಗೆ ಮಾತ್ರ ಈ ಒಂದು ಸೌಲಭ್ಯನ ಕೊಡ್ತಾ ಇರುವಂತದ್ದು. ಕಮರ್ಷಿಯಲ್ ಯೂಸ್ಗೆ ಯಾವುದೇ ರೀತಿಯಾಗಿರುವಂತ free current ಕೊಡೋದಿಲ್ಲ. ಓಕೆನಾ? ಸೊ ಹಾಗೇನೆ ಇಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಿದೆ ಅಂತ ಹೇಳಿದ್ರೆ, ಈಗ ನೀವು ಫಾರ್ ಎಕ್ಸಾಂಪಲ್ 200 ಯೂನಿಟ್ ಫ್ರೀ ಬರ್ತಾ ಇರುತ್ತೆ ಅಂತ ಇಟ್ಕೊಳ್ಳೋಣ. ಅದರಲ್ಲಿ ನೀವು ಜಾಸ್ತಿ ಕರೆಂಟ್ ಬಳಕೆ ಮಾಡಿಲ್ಲ ಅಂತ ಹೇಳಿದ್ರೆ, ಇವಾಗ 100 ಯೂನಿಟ್ ಬಳಕೆ ಮಾಡಿದ್ದೀರಾ ಒಂದು ತಿಂಗಳಲ್ಲಿ, ಮತ್ತೆ 100 ಯೂನಿಟ್ ನಿಮ್ಗೆ ವೇಸ್ಟ್ ಆಯ್ತು. ನೀವು ಅದನ್ನ ಬೆಸ್ಕಾಮಿಗೆ ಮಾರ್ಕೋಬಹುದು ಕರೆಂಟ್ನ. ಓಕೆನಾ? ಮಾರ್ಕೊಂಡ್ರೆ ನಿಮ್ಗೆ ಅವಾಗ ಕರೆಂಟ್ ಮಾರ್ಕೆಟ್ ಏನ್ ಅಮೌಂಟ್ ಇರುತ್ತೆ ಆ ಅಮೌಂಟು ನಿಮ್ಗೆ ಕೊಡ್ತಾರೆ. ಸೊ ಇಲ್ಲಿ ನೀವು ಕರೆಂಟ್ನು ಮಾರ್ಕೋಬಹುದು, ಈ ಕಡೆ ನಿಮ್ಗೆ ಏನೋ ಪವರ್ ಬಿಲ್ಲು ಸೇವ್ ಆಯ್ತು. ಜೊತೆಗೆ ಈಗ ನೀವು 1.5 ಲಕ್ಷ ಇನ್ವೆಸ್ಟ್ ಮಾಡಿ ಸೋಲಾರ್ ಪ್ಲಾಂಟ್ನ ತಗೊಂಡಿದ್ದೀರಾ. ಸರ್ಕಾರ ನಿಮಗೆ ಸಬ್ಸಿಡಿ ಎಷ್ಟು ಪರ್ಸೆಂಟ್ ಕೊಡುತ್ತೆ ಅಂತ ಹೇಳಿದ್ರೆ 40% ಸರ್ಕಾರ ನಿಮ್ಗೆ ಸಬ್ಸಿಡಿನ ಕೊಡ್ತಾ ಇರುವಂತದ್ದು. ಸೊ 1.5 ಲಕ್ಷ ಏನಾದ್ರು ಮಾಡಿದ್ರೆ ಅದರಲ್ಲಿ 40% ತಿಂಗಳ ತಿಂಗಳ ನಿಮ್ಗೆ ಸಬ್ಸಿಡಿ ಬರ್ತಾ ಹೋಗುತ್ತೆ. ಈ ಕಡೆ free current ಸಿಕ್ಕಿದೆ. ನಿಮ್ ಇನ್ವೆಸ್ಟ್ಮೆಂಟ್ ಏನು ಅಂತ ಹೇಳಿದ್ರೆ ಒಂದು ಸೋಲಾರ್ ಪ್ಯಾನಲ್ ಹಾಕಿಸ್ಕೊಳ್ಳೋದು ಒಂದು ಇನ್ವೆಸ್ಟ್ಮೆಂಟ್. ಬಟ್ ಈಗ ಸಬ್ಸಿಡಿ ಎಲ್ಲಾನೇ ನಿಮಗೆ ಆಲ್ಮೋಸ್ಟ್ ಎಲ್ಲ ದುಡ್ಡು ಬಂದ್ಬಿಡುತ್ತಲ್ಲ, ಯಾಕಂದ್ರೆ 40% ರಿಟರ್ನ್ ಕೊಡ್ತಾ ಇರುವಂತ ಸರ್ಕಾರ. ಸೊ ಹಾಗಾಗಿ ಈಗ ಸಮ್ಮರ್ ಕೂಡ ಶುರುವಾಗಿರೋದ್ರಿಂದ ಸೋಲಾರ್ಗಳು ಬಹಳಷ್ಟು ಎಫೆಕ್ಟಿವ್ ಆಗಿರುತ್ತೆ ಸಮ್ಮರ್ ಟೈಮಲ್ಲಿ ಯೂಸ್ ಮಾಡ್ಲಿಕ್ಕೆ. ಹಾಗೇನೆ ಎಲೆಕ್ಟ್ರಿಸಿಟಿ ಬಿಲ್ ಕೂಡ ಕಮ್ಮಿ ಬರುತ್ತೆ. ಆಲ್ರೆಡಿ ಇವಾಗ ತುಂಬಾ ಜನ ಹೇಳ್ಬೋದು, ನನ್ ಗೃಹ ಜ್ಯೋತಿ ಇದೆ ಮೇಡಮ್, ನಮ್ಗೆ ಯಾವ್ದು ಬೇಡ ಅವ್ರದ್ದು ಸ್ಕೀಮು ಅಂತ ಹೇಳಿದ್ರೆ ಓಕೆ ಪರವಾಗಿಲ್ಲ, ಇವಾಗ ಇರೋದನ್ನ ಯೂಸ್ ಮಾಡ್ಕೊಳ್ಳೋಣ. ಸ್ವಂತ ಮನೆಗಳು ಇದ್ದಾಗ ಇದು ಫ್ಯೂಚರಲ್ಲೂ ಹೆಲ್ಪ್ ಆಗುವಂಥದ್ದು. ಹಾಗಾಗಿ ಹೇಳ್ತಾ ಇರೋದು, ಸೋಲಾರು ನಿಮ್ಗೆ ಯಾವತ್ತಿದ್ರೂ ಹೆಲ್ಪ್ ಆಗುತ್ತೆ. ಮನೆಗೆ ಪೂರ್ತಿ ಕರೆಂಟ್ ಬರುತ್ತೆ, ವಾಟರ್ ಬರುತ್ತೆ, ಸಬ್ಸಿಡಿ ಬರುತ್ತೆ. ಸೊ ಇವತ್ತೆಲ್ಲ ನಾಳೆ ಈ ಒಂದು ವಿಚಾರ ಕೈ ಹಿಡಿಯುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ನೀವೇನಾದ್ರೂ ಸೋಲಾರ್ ಪ್ಯಾನೆಲ್ಗಳನ್ನ ಹಾಕಿಸ್ಕೋಬೇಕು ಅಂತ ಹೇಳಿದ್ರೆ ಕೆಳಗಡೆ ನಾನು ಡಿಸ್ಕ್ರಿಪ್ಷನ್ ಇಟ್ಟಿದ್ದೀನಿ, ಇಷ್ಟೆಲ್ಲ ಪ್ರೊಸೀಜರ್ಗಳು ಇರುತ್ತೆ, ಇದನ್ನೆಲ್ಲ ನೀವು ಫಾಲೋ ಮಾಡಿದ್ರೆ ನಿಮ್ಮ ಮನೆಗೆ ಬಂದು ಸೋಲಾರ್ ಪ್ಲಾಂಟ್ನ ಹಾಕೊಡ್ತಾರೆ. ಸೊ ಸೋಲಾರ್ ಅವರು ಕರೆಂಟ್ ಮಾರ್ಕೆಟ್ ಪ್ರೈಸ್ ಏನಿರುತ್ತೆ ಅದ್ರ ಮೇಲೆ ನಿಮ್ಗೆ ಎಷ್ಟು ಕಿಲೋವ್ಯಾಟ್ ಬೇಕು ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ನ ಹಾಕಿ ನಂತರ ನೀವು ಸೋಲಾರ್ನ ಅಳವಡಿಸ್ಕೊಳ್ಳಿ, ಎಲೆಕ್ಟ್ರಿಸಿಟಿನ ಸೇವ್ ಮಾಡಿ. ನಿಮ್ಗೆ ಏನಿಸ್ತು, ನಿಮ್ಗೆ ಗೃಹ ಜ್ಯೋತಿನೇ ಓಕೆನಾ ಇಲ್ಲ ಅಂತ ಹೇಳಿದ್ರೆ ಈ ಸೋಲಾರ್ ಸಿಸ್ಟಮಿನ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ, ಫ್ಯೂಚರಲ್ಲೂ ಕೈ ಹಿಡಿಯುತ್ತೆ ಅಂತ ಹೇಳ್ತೀರಾ? ಏನ್ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಸೆಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.